ಈ ದಿನ ಟೀಂ ಮೈಸೂರು ತಂಡದ ವತಿಯಿಂದ ಕಳೆದ ಎಂಟು ವರ್ಷಗಳಿಂದ ನಾವೇನು ನೀರು ಹಾಕುವ ಕಾರ್ಯಕ್ರಮ ಬೇಸಿಗೆ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದು ಮೂರನೇ ಚುನಾವಣೆಗೆ ನಾವು ನಮ್ಮ ತಂಡದ ವತಿಯಿಂದ ಮತಜಾಗೃತಿಯ ಕಾರ್ಯಕ್ರಮ, ಗಿಡಗಳಿಗೆ ನೀರು ಹಾಕ್ತಾ ಬ- ಪ್ರ- ಭಾನುವಾರದೊತ್ತು ಜೊತೆಗೆ ಏನು ಈ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಜನರಲ್ಲಿ ಮತದಾನದ ಜಾಗೃತಿಯ ಕಾರ್ಯಕ್ರಮವನ್ನು ಸಹ ಮಾಡ್ತಿದ್ದೀವಿ. ಈ ದಿನ ಬೆಳಗ್ಗೆ ನಾವು ನೀರು ಹಾಕಿದ ನಂತರ ಹೇಗೆ ಪ್ರತಿಯೊಬ್ಬ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಮತ್ತು ಮೂಲಭೂತ ಹಕ್ಕು ಮತದಾನ, ಇದನ್ನ ತಪ್ಪದೇ ಚಲಾಯಿಸಬೇಕು. ಪ್ರತಿಯೊಬ್ಬ ಪ್ರಜೆನೂ ತನ್ನ ಸುತ್ತಮುತ್ತಲಿನ ವ್ಯವಸ್ಥೆಯ ಬಗ್ಗೆ ದೋಷಣೆ ಮಾಡುವ ಮುನ್ನ ನಾನು ನನ್ನ ಮೂಲಭೂತ ಹಕ್ಕನ್ನ ಚಲಾಯಿಸಿದ್ದೀನ ಅನ್ನೋ ಪ್ರಶ್ನೆನ ಅವ್ರಿಗವರು ಹಾಕೋಬೇಕು. ಆ ನಿಟ್ಟಿನಲ್ಲಿ ಅತಿ ಹೆಚ್ಚು ಮತದಾನ ಮಾಡಲಿ ಅಂತ ಹೇಳಿ ನಾವು ಈ ಒಂದು ಸಣ್ಣ ಜಾಗೃತಿಯ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಏನು ಮತದಾನದ ಮಹತ್ವವನ್ನು ಹೇಳುವ ಚುನಾವಣಾ ಆಯೋಗದ ಫಲಕಗಳ ಪ್ರದರ್ಶನ ಮಾಡುವ ಮುಖಾಂತರ ನಾವು ಮೈಸೂರಿನ ನಾಗರಿಕರಲ್ಲಿ, ಕರ್ನಾಟಕದ ಜನತೆಯಲ್ಲಿ ಈ ಬಾರಿ ಅತಿ ಹೆಚ್ಚು ಮತದಾನ ಆಗೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕಾರ್ಯಪ್ರವೃತ್ತರಾಗಬೇಕು ಅಂತ ಈ ದಿನ ನಮ್ಮ ಮತಜಾಗೃತಿಯ ಕಾರ್ಯಕ್ರಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ.